ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ರ್ಯಾಲಿಯ ವೇಳೆ ಮೂವತ್ತೊಂಬತ್ತು ಜನರ ಮಾರಣ ಹೋಮ ಆಗಿದೆ. ಗಮನಿಸಿದ್ವಿ ಹೇಗಾಯಿತು ದುರಂತ, ಏನೆಲ್ಲ ಎಡವಟ್ಟುಗಳಾಯಿತು, ಇದೆಲ್ಲವನ್ನ ಕೂಡ ನೋಡಿದ್ವಿ. ಇನ್ನು ಮನೆಯಿಂದ ಬಂದ ಮೂವರಲ್ಲಿ ಒಬ್ಬರು ಸಾವನ್ನಪ್ಪಿದ್ದಾರೆ. ಮನೆಯಿಂದ ಮೂರ್ ಮೂರು ಜನ ಕಾಲ್ತುಳಿತದಲ್ಲಿ ಮೂವತ್ನಾಲ್ಕು ವರ್ಷದ ಸುಕನ್ಯಾ ಬಲಿಯಾಗಿದ್ದಾರೆ. ಸ್ನೇಹಿತನ ಹೆಂಡತಿ ಸುಕನ್ಯಾ ಕೊನೆ ಉಸಿರೆಳೆದಿದ್ದಾರೆ ಅಂತ ಹೇಳಿ ರಾಮಚಂದ್ರ ಎಂಬ ವ್ಯಕ್ತಿ ಟಿವಿ ನೈನ್ ಎದುರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಒಂದೊಂದ್ಸಲ ಅತಿರೇಕದ ವರ್ತನೆ ಅಥವಾ ಅತಿರೇಕದ ಅಭಿಮಾನ ಇದೆಯಲ್ಲ, ಏನೆಲ್ಲ ದುರಂತಗಳಿಗೆ ಸಾಕ್ಷಿಯಾಗ್ಬಿಡುತ್ತೆ ಅನ್ನೋದಕ್ಕೆ ಮತ್ತೊಂದು ನಿದರ್ಶನ ಈ ಕಾಲ್ತುಳಿತ ದುರಂತ. ನಮ್ಮ ಪ್ರತಿನಿಧಿ ರಾಮಚಂದ್ರ ಅವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ನಿನ್ನೆ ಸಂಜೆ ಚುನಾವಣೆ ರ್ಯಾಲಿ ವೇಳೆ ನಡೆದಂತಹ ಭೀಕರ ಘಟನೆ ಬಗ್ಗೆ ಸಾಕಷ್ಟು ಜನರು ಒಂದು ರೀತಿ ದಿಗ್ಭ್ರಾಂತಿಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಅಂದ್ರೆ ಇಲ್ಲಿ ಸ್ಥಳದಲ್ಲಿ ಇದ್ದಂಥವ್ರು ಸೊ ರಾಮಚಂದ್ರನ್ ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ತಾನೆ. ಸರ್, ನಿನ್ನೆ ಎಷ್ಟೊತ್ತಿಗಾಯ್ತು ಘಟನೆ, ಹೇಗಾಯ್ತು ಅನ್ನುವಂಥದ್ದು?
ಇದು ಒಂದು ಆರು ಮುಕ್ಕಾಲಿಂದ ಏಳು ಗಂಟೆ ಒಳಗಡೆ ಆಗಿರುವುದಂತ ಕಾಣಿಸ್ತಾ ಇದೆ. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರ ಹೆಸರು ದೇವೇಂದ್ರನ್ ಅಂತ. ಅವರು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಹೆಂಡತಿ ಮತ್ತು ಅವರು ಮತ್ತು ಅವರು ಅಕ್ಕ ಮತ್ತು ಮಗಳು ಮೂರು ಜನ ಬಂದಿದ್ದಾರೆ ಈ ಕಾರ್ಯಕ್ರಮ ನೋಡೋಕ್ಕೆ. ಆ್ಯಕ್ಚುಲಿ ಅವ್ರಿಗೆ ಕಾಲು ಜಾರ್ಬಿಟ್ಟು ಕೇಬಲ್ ಸುತ್ಕೊಂಡ್ಬಿಟ್ಟಿದೆ ಕಾಲಲ್ಲಿ. ಸೊ ಅವರು ಕೆಳಗಡೆ ಬಿದ್ದಿದ್ದಾರೆ. ಇಬ್ಬರು ಚೆನ್ನಾಗಿದ್ದಾರೆ, ಅವ್ರ ಅಕ್ಕ ತಂಗಿ ಮಾತ್ರ ತೀರ್ಕೊಂಡಿದ್ದಾರೆ. ಸೊ ಇದು ನಡಿಬಾರದಾಯಿತು. ಈ ಥರ ಒಂದು ಚಿಕ್ಕ ಜಾಗದಲ್ಲಿ ತುಂಬ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ, ಮತ್ತು ತಳ್ಳು ಮುಳ್ಳಲ್ಲಿ ಈ ಥರ ಆಗ್ಬಿಟ್ಟಿದೆ.
ಎಸ್, ಈಗ ನೀವು ಅದೇ ನಿಮ್ಮ ಸ್ನೇಹಿತರ ಪತ್ನಿ ತೀರ್ಕೊಂಡ್ರು ಅಂತ ಹೇಳಿದ್ರಿ, ಅವರ ಜೊತೆಗಿದ್ದಂತ ಅವ್ರ ತಂಗಿನ, ಅಂದ್ರೆ ಅವ್ರ ಜೊತೆಗಿದ್ದಂತ ಕುಟುಂಬದವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಆಯ್ತಾ? ಅವ್ರೇನಾರು ಏನ್ ಹೇಳಿದ್ರು, ಹೇಗಾಯ್ತು ಏನೋ ಅನ್ನುವಂಥದ್ದು?
ಅದೇ ಈಗ ಅವರು ಏನಂತ ಹೇಳಿದ್ರೆ, ಅವರು ಏನು ಹೇಳಿದಾರೆ ಅಂತ ಹೇಳಿದ್ರೆ, ಈ ಥರ ನಾವು ನೋಡ್ತಾ ಇದ್ದೀವಿ, ಅವಾಗ ಇವರು ಬಂದರು, ವಿಜಯ್ ಆಕ್ಟರ್ ವಿಜಯ್ ಬಂದರು. ಅವ್ರನ್ನ ನೋಡ್ತಾ ಇರುವಾಗ ಹಿಂದೆ ಮುಂದೆ ತಳ್ಳು ಮುಳ್ಳಾಯಿತು. ಅವಾಗ ಕಾಲು ಜಾರ್ಬಿಟ್ಟು ಕೆಳಗಡೆ ಬಿದ್ದಿದ್ದಾರೆ. ಸೊ ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ. ಇವರು ಸ್ವಲ್ಪ ಗಾಯಗಳಾಯಿತು. ಗಾಯಗಳಂತ ಹೇಳಿದ್ರೆ ಪೆಟ್ಟಾಗಿದೆ. ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಈಗ ಮನೆಗೆ ಅವರು ಹೋದ್ರು. ಮನೆಗೆ ಮೋಸ್ಟ್ಲಿ ಜನ ಬಂದ್ಬಿಟ್ಟು ತಳ್ಳಿ ಅವ್ರನ್ನೆಲ್ಲ ದೂಕ್ಬಿಟ್ಟಿದ್ದಾರೆ ಮುಂದ್ಗಡೆ. ಸೊ ಅದರಿಂದನೇ ಈ ಥರ ಆಗಿದೆ ಅಂತ ಅವ್ರಿಗೆ ಹೇಳಿದ್ರಿಂದ ನಮಗೆ ಗೊತ್ತಾಯಿತು.
ಸೊ ಇದಿಷ್ಟು ಏನಂತಂದ್ರೆ ಅವರ ಸ್ನೇಹಿತರ ಪತ್ನಿ ಕೊನೆ ಉಸಿರೆಳೆದಂತಹ ಘಟನೆಯನ್ನ ವಿವರಿಸಿರ್ತಕ್ಕಂತಹ ಸನ್ನಿವೇಶವನ್ನ ಟಿವಿ ನೈನ್ ಜೊತೆ ಅವ್ರು ಹಂಚ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ನಿನ್ನೆ ಅವರು ಇದೇ ಸ್ಪಾಟ್ ಏನಿದೆಯೋ ಈ ಘಟನೆ ಆಯಿತು, Stampede ಆಗಿರ್ತಕ್ಕಂಥದ್ದು, ಅಂದ್ರೆ ಕಾಲು ತುಳಿತ ಆಗಿರ್ತಕ್ಕಂಥದ್ದು. ಅಲ್ಲಿಂದ ಇನ್ನೂರು ಮೀಟರ್ ದೂರದಲ್ಲಿ ಮಾತ್ರ ಅವರ ಸ್ನೇಹಿತರ ಮನೆ ಇತ್ತು. ಸೊ ಅವರಿಲ್ಲಿ ವಿಜಯ್ ಅವರು ಬಂದಾಗ ಸಹಜವಾಗಿ ಒಂದು ಕುತೂಹಲದಲ್ಲಿ ಬಂದಿದ್ರು, ನೋಡಿದ್ರು. ಬಟ್ ಆ ಸಂದರ್ಭದಲ್ಲಿ ಅವ್ರನ್ನ ಕುಟುಂಬದವ್ರನ್ನ ಎಲ್ಲರನ್ನೂ ಬಿಟ್ಟು ಹೋಗುವಂತಹ ಸನ್ನಿವೇಶ ನಿರ್ಮಾಣ ಆಗಿತ್ತು ಅನ್ನೋ ಮಾತನ್ನ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನರೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, Karur.